Hi, hello, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರಾಗಿ ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಕೋಳಿ ಮರಿಗಳನ್ನ ಮತ್ತು ಕೋಳಿಗಳನ್ನ ನಾವು ಎಷ್ಟು ಸಾಕಿದ್ದೀವಿ ನಾವು ತೋರಿಸ್ಕೊಡ್ತೀವಿ ಬನ್ನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಳು ನೋಡಿ, ನಾನು ರೂಬಿ ಇವಳು. ಮತ್ತು ಇವಾಗ ನಾನು ಕೋಳಿಗಳನ್ನ ಬಿಡ್ತಿದ್ದೀನಿ ಫ್ರೆಂಡ್ಸ್, ಯಾಕೆಂದರೆ ಬೆಳಗ್ಗೆ ಚಳಿಯಾಗಿರುತ್ತಲ್ವ, ಸೊ ಅಷ್ಟು ಬೇಗ ನಾವು ಬಿಡೋಕ್ಕಾಗಲ್ಲ. ನೋಡಿ, ಒಂದು, ಎರಡು ಕೋಳಿ, ಮೂರು ಕೋಳಿ ಇದೆ. ಮತ್ತು ಇದೊಂದು ಕಾವಿಗಿಟ್ಟಿದ್ದೀರಿ ಫ್ರೆಂಡ್ಸ್, ನೋಡ್ತಿರ್ಬೋದು. ಇದು ಕಾವಿಗಿಟ್ಟಿದ್ದೀರಿ. ಇದು ಮೋಸ್ಟ್ಲಿ ಆಲ್ಮೋಸ್ಟ್ 20 ಡೇಸ್ ಆಗಿದೆ ನೋಡಿ. ಮೊಟ್ಟೆ 9 ಮೊಟ್ಟೆ ಇಟ್ಟಿದ್ದೀವಿ. ಸೊ ಇದು ನಾಳೆ ನಾಡಿದ್ದೊಳಗಡೆ ಮರಿ ಹಾಕ್ಬೋದು. ಸೊ ಇದು ನಾಳೆ ಬೇಕಾದರೆ ಅಕಸ್ಮಾತ್ ಮರಿ ಏನಾದರೂ ಹಾಕಿತ್ತು ಅಂದರೆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಏಯ್ ನೋಡಿ ಫ್ರೆಂಡ್ಸ್, ಇದು ಕೋಳಿಗಳ ಮರಿಗಳು. ಇದು 2 ತಿಂಗಳ ಮರಿಗಳು ಫ್ರೆಂಡ್ಸ್. ಇದು ಅವರಮ್ಮ. ಸೊ ಇದು ಆಲ್ರೆಡಿ ಮೊಟ್ಟೆ ಇಡ್ತಿದೆ. ಸೊ ನೋಡಿ, ಇದನ್ನು ನಾನು ಈ ಥರ ಫೀಡ್ ಮಾಡೋದು ಏನಕ್ಕೆ ಅಂತಂದರೆ, ತಟ್ಟೆಲಿ ಏನಾದರೂ ಹಾಕಿಟ್ರೆ ಫುಲ್ ಕಾಲಲ್ಲೆಲ್ಲ ಗಲೀಜು ಮಾಡ್ಕೊಳ್ಳುತ್ತೆ. ಸೊ ಅದಕ್ಕಾಗಿ ನಾನು ಈ ಥರ ಮರಿಗಳಿಗೆ ಈ ಥರ ಫೀಡ್ ಮಾಡ್ತೀನಿ. ಸೊ ಇದು ಬೆಳಗ್ಗೆ ತಿಂದ್ಬಿಟ್ಟು ಹೋದರೆ ನೋಡಿ ಯಾವ ಥರ ಫೈಟ್ ಮಾಡುತ್ತೆ ಫ್ರೆಂಡ್ಸ್. ಇನ್ನೂ 2 ತಿಂಗಳು ಮರಿಗಳಿದು ಒಂದಕ್ಕೊಂದು ತುಂಬ ಕಚ್ಚಾಡುತ್ತೆ. ಸೊ ಇದು ನೋಡಿ, ಕಾವಿಂದ ಎದ್ದೋಗ್ತಿದೆ. ಏಯ್ ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕದ್ರು ದೊಡ್ಡದ ಮೇಲೇ ಹೋಗ್ತಾಯಿದೆ. ಸೊ ಇವಾಗ ಇದು ಬಾತ್ರೂಮ್ ಮಾಡೋದಕ್ಕೆ ಹೋಗ್ತಿದೆ. ಸೊ ನೋಡಿ, 9 ಮೊಟ್ಟೆ ಇಟ್ಟಿದ್ದೀವಿ ಫ್ರೆಂಡ್ಸ್. ನೋಡಬೇಕು, ನಾಳೆ 21 ದಿನಕ್ಕೆ ಮರಿ ಹಾಕುತ್ತೆ. ಸೊ ನೋಡ್ಬೋದು, ನಾಳೆ ನಾಳಿದ್ದೊಳಗಡೆ ಹಿಂಗೆ ಮೊಟ್ಟೆ ಮರಿ ಮಾಡುತ್ತೆ. ಸೊ ಇದು ನೋಡಿ, ಇದೇನು ಗೊತ್ತಾ ಫ್ರೆಂಡ್ಸ್, ನೋಡಿ ಈ ಥರ ಇರುತ್ತೆ, ಎಲ್ಲೆಲ್ಲ ಹೋಗುತ್ತೆ, ಒಬ್ರಿಗೊಬ್ರು ಕಚ್ಚಾಡ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ ಇವಾಗ 4 ಇದೆ, 5, ಇಲ್ಲೊಂದೆರಡಿದೆ ನೋಡಿ. ಅವ್ರವರೇ ಕಿತ್ತಾಡ್ತಾರೆ, ತಿಂದ್ಬಿಟ್ಟು ಹಿಂಗೆ ಹೊರ್ಟೋಗ್ಬಿಡ್ತಾರೆ ಫ್ರೆಂಡ್ಸ್. ಈ ಥರ ತಿಂದ್ಬಿಟ್ಟು ಬಂದು ನನ್ನ ಬಟ್ಟೆ ಮೇಲೆ ಬಂದು ಕೂತ್ಕೊಂಡು ಮೂತಿ ಒರೆಸ್ಕೊಂಡು ಹೋಗುತ್ತೆ ಫ್ರೆಂಡ್ಸ್ ಇವು. ನೋಡಿ ತುಂಬ ನೋಡಿ ಹೆಂಗೆ ಹೆಂಗೆ ಕಿತ್ತಾಡುತ್ತೆ ಫ್ರೆಂಡ್ಸ್, ಏನು ಮಾಡೋದಂತ ಗೊತ್ತಾಗ್ತಾಯಿಲ್ಲ. ಇದು ನೋಡಿ, ಈ ಚಿಕ್ಕ ವಯಸ್ಸಿಗೆ ಇಬ್ಬಿಬ್ರು ಹಿಂಗೆ ಕಿತ್ತಾಡ್ತಾರೆ ನೋಡಿ. ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ, ಸಪ್ರೇಟ್ ಮಾಡೋದು ಇವಾಗಲೇ. ನೋಡಿ ಅವರಮ್ಮ ಬಂದ್ಲು. ಇದು ಆಲ್ರೆಡಿ ಇವಳು 12 ಮೊಟ್ಟೆ ಇಟ್ಟಿದ್ದಾಳೆ ಫ್ರೆಂಡ್ಸ್ ಇವಳು. ಸೊ ಇವಳು ಇನ್ನೊಂದು ಸ್ವಲ್ಪ ದಿವಸಕ್ಕೆ, ಇನ್ನೊಂದು ವಾರ ನಮ್ಮ ಹುಂಜ ಹಿಂಗೆ ಹತ್ತಿಸ್ಕೊಂಡು ಹೋಗ್ತಿದೆ ಕೋಳಿನ. ಆ ಕಾವು ಕೋಳಿನೂ ಬಿಡ್ತಿಲ್ಲ ನಮ್ಮ ಹುಂಜ. ನೋಡಿ ನೋಡಿ, ಹಿಂಗೆಲ್ಲ ಹೊಟ್ಟೆ ತುಂಬ ತಿಂದ್ಬಿಡುತ್ತೆ ಫ್ರೆಂಡ್ಸ್. ಇದು ತಿಂದ್ಬಿಟ್ಟು ಹೊರಗಡೆ ಹೋಗ್ಬಿಡುತ್ತೆ. ಸೊ ನೋಡಿ, ಈ ಥರ ತಿನ್ನಿಸಿದ್ರೆ ಕಾಲೆಲ್ಲ ಅಷ್ಟೊಂದು ಗಲೀಜು ಮಾಡ್ಕೊಳ್ಳಲ್ಲ. ಸೊ ಇವಾಗ ಮೂತಿ ಒರೆಸ್ಕೊಳ್ಳೋದಕ್ಕೆ ಬೇಕಾದರೆ ನನ್ನ ಮೇಲೆ ಬಂದು ಕುತ್ಕೊಂಡು ಒರೆಸ್ಕೊಳ್ಳುತ್ತೆ, ಇಲ್ಲಾಂದರೆ ಹಾಗೆ ಒರೆಸ್ಕೊಂಡು ಹೊರ್ಟೋಗುತ್ತೆ. ಅವ್ರ ಅಮ್ಮ ನೋಡ್ತಿದ್ದಾರೆ. ಇವಳು ಆಲ್ರೆಡಿ 12 ಮೊಟ್ಟೆ ಇಟ್ಟಿದ್ದಾಳೆ ಫ್ರೆಂಡ್ಸ್. ಇವಳು ನೋಡಿ, ಇವಳನ್ನ ನೋಡಿದ್ರೆ ಆಗಲ್ಲ ಪಾಪ. ನೋಡಿ, ಏಯ್ ಶು ಬೈ ಕಡೆ ನೋಡಿ, ಎಲ್ಲ ತಿಂದ್ಬಿಟ್ಟು ಹೊರ್ಟೋಯ್ತು. ನೋಡಿ, ಎಲ್ಲ ಹಿಂಗೆ ಹೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ನೋಡ್ತಿರ್ಬೋದು. ಬ ಬ ಬ ಬ ಬ ಬ ಬ ಬ. ಇದೊಂದು ಲಾಸ್ಟ್ ಇದೆ, ತಿಂದ್ಬಿಟ್ಟು ಇದು ಹೋಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೂ ನನ್ನ ವೀಡಿಯೋಸ್ನ ತುಂಬ ಫಾಲೋನೇ ಮಾಡ್ತಿಲ್ಲ, ಮತ್ತು ಯಾರೂ ಸಬ್ಸ್ಕ್ರೈಬು ಮಾಡ್ಕೊತಿಲ್ಲ, ಅದೇ ಬೇಜಾರಾಗ್ಬಿಟ್ಟಿದೆ ಫ್ರೆಂಡ್ಸ್.